ಭವತರಣ ಪಾವನ ಶ್ರೀನಿಧಾ ಶಂಕರ ಭವತರಣ ಪಾವನ ಶ್ರೀನಿಧಾ ಶಂಕರ. ಭಾವಿಸಿದ ಮಾಲೆಯ ಹರಿಸೈ ಭಾವಿಸಿದ ಮಾಲೆಯ ಹರಿಸೈ ಪಾಗುಣ ಭುಜಗನಿಧೂತ ಶಂಕರ, ಪಾಗುಣ ಭುಜಗನಿಧೂತ ಶಂಕರ ಭವತರಣ ಪಾವನ ಶ್ರೀನಿಧಾ ಶಂಕರ. ತರಂಗ ಸೇವೆಯ ಭಾವಿಸುತ್ತೀಗ, ತರಂಗ ಸೇವೆಯ ಭಾವಿಸುತ್ತೀಗ. ತರಂಗ ಸೇವೆಯ ಭಾವಿಸುತ್ತೀಗ, ತರಂಗ ಸೇವೆಯ ಭಾವಿಸುತ್ತೀಗ, ಶಂಕಹರಿಸುವೆ ವರಪೊನ್ನಿ, ಶಂಕಹರಿಸುವೆ ವರಪೊನ್ನಿ, ಪೊರೆಯುವುದೈ ಶಂಕರ, ಪೊರೆಯುವುದೈ ಶಂಕರ, ಭವತರಣ ಪಾವನ ಶ್ರೀನಿಧಾ ಶಂಕರ ಶಂಕರ ಶಂಕರ. ನಿನ್ನಯ ಮಹಾಮಹಿಮೆಯ ಭಾವ ಭಾವವ ಅರಿಯದೆಲವೇ ದೇವಾ, ನಿನ್ನಯ ಮಹಾಮಹಿಮೆಯ ಭಾವ ಭಾವವ ಅರಿಯದೆಲವೇ ಅಘಡನ ಘಡನ ಸ್ವಾಮಿಯು ನೀನು ಅಜಗಾ ಘಟದ ಲಿಂಗನು ನಾವು. ಅಘಡನ ಘಡನ ಸ್ವಾಮಿಯು ನೀನು ಅಜಗಾ ಘಟದ ಲಿಂಗನು ನಾವು. ಭಜಗನ ಲಿಂಗ ಭವಜಗಲಿಂಗ ಭಜಗನ ಲಿಂಗ ಭವಜಗಲಿಂಗ ಜಯ ನಮ್ಮ ಕೂಡಲ ಸಂಗಮ ದೇವ, ಜಯ ನಮ್ಮ ಕೂಡಲ ಸಂಗಮ ದೇವ, ದೇವಾ ನಿನ್ನಯ ಮಹಾಮಹಿಮೆಯ ಭಾವ ಭಾವವ ಹರಿಯಬೇಡವೇ ಹರಿಯಬೇಡವೇ ಹರಿಯಬೇಡವೇ.
ಆಹಾಹಾಹಾ! ಎಂತಹ ಗಾನ ಮಾಧುರ್ಯ, ಎಂತಹ ಶ್ರೀಕಂಠ! ಇಷ್ಟೊಂದು ಭಕ್ತಿ ಪರವಶರಾಗಿ ಹಾಡನ್ನ ಹೇಳೋದು ಯಾರಿರಬಹುದು? ಎಂಥ ಮಹಾತ್ಮ ಇರಬಹುದು? ಬೆಳಬೆಳಗ್ಗೆನೆ ಬಂದು ಎಷ್ಟೊಂದು ಸುಶ್ರಾವ್ಯವಾಗಿ ಹಾಡನ್ನು ಹೇಳ್ತಾ ಇದ್ದಾರಲ್ಲ. ಸಮುದಾಯ ಅರುಣ ಗುಡಿ ಒಳಕ್ಕೆ ಬಂದ್ಬಿಟ್ಟವನೇ. ಗುಡಿ ಒಳಕ್ಕೆ ಯಾಕೋ ಬಂದೆ ಅಯೋಗ್ಯ.
ಗುಡಿಯೊಳಗೆ ಬರೋರೆಲ್ಲ ಅಯೋಗ್ಯರ ಬುದ್ಧಿ.
ಎಂತ ಮಾತು ನೀನು ಆಡೋದು? ನೀನು ಸಮದಾರ ಅಸ್ಪೃಶ್ಯ. ಇದು ಉತ್ತಮ ದೇವಸ್ಥಾನ ಕಣ, ಗುಡಿ ಒಳಗೆ ಬರ್ಬೋದು, ಸಮಾಜದ ವಿರುದ್ಧ ವಿರುದ್ಧ ಕಣೋ.
ಇದೇನ್ ಬುದ್ಧಿ ಹೀಗೆ ಹೇಳ್ತೀರಾ? ನಮ್ಗೆ ಅದ್ಯಾವುದೇ ಇಲ್ವಾ? ನೀವು ಮಾತ್ರ ಆ ನಮ್ಮಪ್ಪ ಶಿವನ್ನ ಮುಟ್ಟಿ ಪೂಜೆ ಮಾಡೋದು, ನಾವು ದೇವಾಲಯಕ್ಕೆ ಬರಲೇಬಾರ್ದ ಬುದ್ಧಿ?
ಇಲ್ಲ ಇವನ ಎಷ್ಟು ಅಜ್ಜ ಮಾಡ್ತಾನೆ. ಏ ನೀನು ಸಮದಾರ ಅಸ್ಪೃಶ್ಯ ಕೆರವಲ್ಲ ಕಣೋ. ಇದು ಉತ್ತಮ ದೇವಸ್ಥಾನ, ಗುಡಿ ಒಳಗೆ ಬರ್ಕೊಡ್ದು ಸಮಾಜದ ವಿರುದ್ಧ ವಿರುದ್ಧ ಕಣೋ.
ಹೋಗ್ಲಿ ಬಿಡಿ ಬುದ್ಧಿ, ತಾವು ದೊಡ್ಡವರು, ನಮ್ಮಂಥವ್ರನ್ನ ನಿಮ್ ಜೊತೆ ಚರ್ಚೆ ಮಾಡಬೇಡ ಅಂತ ಹೇಳಿ ಬುದ್ಧಿ. ಈ ಮಾಲೆ ನೋಡಿ ಬುದ್ಧಿ, ಆ ನಮ್ಮಪ್ಪ ಶಿವ ಕನಸಿನಲ್ಲಿ ಬಂದು ಹೇಳ್ದ ಅಂತ ಹೇಳಿ ನಮ್ಮ ಮನೆಯವರು ಬಹಳ ಭಕ್ತಿಯಿಂದ ಈ ಮಾಲೆ ಮಾಡಿದ್ದಾಳೆ. ತಗೊಳ್ಳಿ ಬುದ್ಧಿ, ಈ ಮಾಲೆ ತಗೊಳ್ಳಿ ಬುದ್ಧಿ.
ಏ
ಆ ನಮ್ಮಪ್ಪ ಶಿವನಿಗೆ ಧರಿಸ್ಬಿಡಿ, ನಾನು ಹೊರಟೋಯ್ತೇನೆ ಬುದ್ಧಿ.
ಏ ಜಗಲಿ ಜಗಲಿ ಮೇಲೆ ನಿಂತ್ಕೊಂಡಿದ್ಯಾ? ನಡಿಯಲ್ಲ ಇದಕ್ಕೆ.
ಅಲ್ವೋ, ನೀನು ಆ ಕಲ್ಯಾಣ ಪಟ್ಟಣದಲ್ಲಿ ಶಿವಶರಣರಿಗೆ ಎಕಡ ಹೊಲ್ಕೊಂಡ್ ಜೀವನ ಸಾಕ್ಸೋ ಸಮಗಾರ ಅಲ್ಲ ಅಲ್ವೇನೋ?
ಹೌದು ಬುದ್ಧಿ, ಇಡೀ ಊರ್ಗೂರೇ ಹಾಗೆ ಹೇಳ್ತಿರ್ಬೇಕಾದ್ರೆ ನಾನ್ ಬೇರೆ ಇಲ್ಲ ಅಂತೀನಿಯೇ?
ಆ ಕೆರಾವಲಿಯೋ ದಾರದಲ್ಲಿ ಮಾಲೆ ಮಾಡ್ಕೊಂಬ ಅಂತ ಶಿವ ಹೇಳ್ಬಿಟ್ಟಂತೆ ಶಿವ. ಅಲ್ವೋ, ಒಳ್ಳೆ ಭಕ್ತನಾದವನು ಬೆಳಿಗ್ಗೆನೆ ಎದ್ದು ಸ್ನಾನಾದಿಗಳನ್ನು ಮಾಡಿ ಶುದ್ಧವಾಗಿ ಹೋಗಿ ಸುಗಂಧ ಭರಿತವಾದ ಹೂವನ್ನು ಕಿತ್ಕೊಂಡ್ಬಂದು ಮಾಲೆಯನ್ನ ಮಾಡಿ ಭಯ ಭಕ್ತಿಯಿಂದ ಆನಂದ ಸ್ವಾಮಿಗೆ ಅರ್ಪಣೆ ಮಾಡೋದನ್ನು ನೋಡಿದ್ದೀನಿ. ಅಂಥದ್ರಲ್ಲಿ ಇವನು ಆ ಕೆರಾವಲಿಯೋ ದಾರದಲ್ಲಿ ಮಾಲೆ ಮಾಡ್ಕೊಂಡ್ಬಂದು ಆನಂದ ಸ್ವಾಮಿಗೆ ಅರ್ಪಣೆ ಮಾಡಿ ಅಂತ ಹೇಳ್ತಾ ಇದ್ದಾರಲ್ಲ, ಲೇ ಅಯೋಗ್ಯ, ಎಂತ ಮಾತು ನೀನ್ ಆಡೋದು ಲೇ, ನಿನ್ ಸಮಾಧಾನ ಕಣೋ ಅಸ್ಪೃಶ್ಯ. ಮುಖ ಏನೋ ನೋಡ್ತಾ ಇದೀಯಾ? ಇಳಿಯ ನೀರು ಕೆಳಗಡೆ ಹೋಗ ಹಿಂದೆ. ಬೆಳ ಬೆಳಿಗ್ಗೆನೆ ಬಂದು ಎಲ್ಲ ಅಪವಿತ್ರ ಮಾಡ್ಬಿಟ್ಟಲ್ಲೋ. ಹೋಗಲ್ಲ ಹಿಂದೆ, ಹೋಗ ಹಿಂದೆ, ಮುಖ ಏನೋ ನೋಡ್ತೀಯಾ? ಅಪವಿತ್ರೋ ಪವಿತ್ರೋ ಭವ, ಅಪವಿತ್ರೋ ಪವಿತ್ರೋ ಭವ, ಅಪವಿತ್ರೋ ಪವಿತ್ರೋ ಭವ. ಬೆಳ ಬೆಳಿಗ್ಗೆನೆ ಬಂದ್ಬಿಟ್ಟಲ್ಲಪ್ಪ, ಎಲ್ಲ ಅಪವಿತ್ರ ಮಾಡ್ಬಿಟ್ಟಲ್ಲಪ್ಪ. ಪೂಜಾರಪ್ಪನವ್ರೆಲ್ಲ ಆಗೋಯ್ತು.
ಸ್ವಾಮಿ ಪೂಜಾರಪ್ಪನವರೇ, ಸ್ವಲ್ಪ ತಡೀರಿ ಬುದ್ಧಿ.
ಏನ್ ತಡೆಯೋದೆಲ್ಲ ಅಪವಿತ್ರ ಆದ್ಮೇಲೆ.
ಸ್ವಾಮಿ ಅರಳಯ್ಯ ಮಹಾಶಿವಭಕ್ತ ನಿರಪರಾಧಿ, ಅವನನ್ನು ಗುಡಿ ಒಳಗೆ ಬರ್ಬೇಡ ಅಂತ ಹೇಳ್ತಿರಲ್ಲ, ಇದು ತರ್ವೇ ನಿಮಗೆ?
ಹ್ಮ್ ಓಹೋ, ಅಯ್ಯೋ ಅಯ್ಯೋ,
ಹಾ
ಮಹಾಭಕ್ತ ಇವನು, ನಿರಪರಾಧಿಯ ಇವನು ಸ್ವಾಮಿ, ಇವನು ಸಮಗಾರ ಅಸ್ಪೃಶ್ಯ.
ಓ
ಇದು ಉತ್ತಮ ದೇವಸ್ಥಾನ ಗುಡಿಗಳ ಬರ್ಕೊಡುದು ಸಮಾಜದ ವಿರುದ್ಧ ವಿರುದ್ಧ ಸ್ವಾಮಿ.
ನೀವು ಹೇಳ್ತಾ ಇರೋದು ಪೂಜಾರಪ್ಪ, ಸಮಾಜದ ದೃಷ್ಟಿ ವಕ್ರ. ನೀವು ಮಾಡ್ಕೊಂಡಿರ್ತಕ್ಕಂಥ ಸಮಾಜದ ದೃಷ್ಟಿನೇ ವಕ್ರ. ಆ ದೇವಸ್ಥಾನ ಅನ್ನೋದು ಎಂತಹ ನಾಸ್ತಿಕನಿಗೂ ಭಕ್ತಿಯ ಬೆಳಕನ್ನು ಚೆಲ್ಲುವಂತಹ ಜ್ಞಾನ ಸಾಗರ ಇದು. ಅಂಥದ್ರಲ್ಲಿ ಪವಿತ್ರವಾದ ಕ್ಷೇತ್ರದಲ್ಲಿ ಅರಳಯ್ಯನ ಗುಡಿ ಒಳಗೆ ಬರಬೇಡ ಅಂತ ಹೇಳ್ತಾರಲ್ಲ, ಇದು ಸರಿಯೇ ಪೂಜಾರಪ್ಪ? ಇದು ಸರಿಯೇ ಇದು? ಆ?
ಎಲ್ಲ ಮುದಿಯ, ನಾನೆಲ್ಲೋ ವಯಸ್ಸಾದವನು ಯೋಗ್ಯತೆ ತಕ್ಕಂತೆ ಮಾಡ್ತಾ ಇರ್ತಾನೆ ಅಂದ್ರೆ ಇವನು ಅವನ ಪರ ವಯಸ್ಸು ಕಡೆ ಮಾತಾಡ್ತಾವನೆ. ಎಲ್ಲೋ ವಯಸ್ಸಾಗೈತೆ, ತೋಟ ದೂರ ಆಗ್ತದೆ, ಸ್ವಲ್ಪ ಹತ್ರದಲ್ಲಿ ಹೋಗಿ ಹೇಳ್ತೀನಿ. ಸ್ವಾಮಿಯವರ ಹೇಳೋದ್ ಕೇಳುತ್ತಾ? ಇವನು ಸಮನಾರ ಅಸ್ಪೃಶ್ಯ, ಇದು ಉತ್ತಮ ದೇವಸ್ಥಾನ, ಗುಡಿಗಳಿಗೆ ಬರ್ಕೂಡ್ದು, ಸಮಾಜಕ್ಕೆ ವಿರುದ್ಧ ವಿರುದ್ಧ ಸ್ವಾಮಿ.
ಏನ್ ಬುದ್ಧಿ ನೀವು ಹೇಳ್ತಾ ಇರೋದು? ಸಮಾಜದ ಸಮಾಜದಲ್ಲಿ ದೇವಸ್ಥಾನದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕಿಲ್ವೇ? ಆ ಅರಳಯ್ಯ ಮಹಾಶಿವಭಕ್ತ ನಿರಪರಾಧಿ, ಅವನನ್ನು ಗುಡಿ ಒಳಗೆ ಬರಬೇಡ ಅಂತ ಹೇಳೋದು ತರವಲ್ಲ ಬುದ್ಧಿ ಇದು ನಿಮ್ಗೆ ತರವಲ್ಲ ಪೂಜಾರಪ್ಪ. ಬಾರೋ ಬಾರೋ ಅರಳಯ್ಯ, ನಾವೇ ಗುಡಿ ಒಳಗೆ ಹೋಗ್ಬಿಟ್ಟು.
ಏ ಏ ನಿಮ್ಮ ಮಾಮ
ಬಂದ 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 ಬಂದ
ಏ ಬರಲ್ಲ ಬೇಗ, ಇಳಿಯಾಕಾಚೆ ಕೆಲವು ಬೈತಾರೆ ಒಪ್ಪಿಲ್ವಲ್ಲ ಲೇ, ಬರಲ್ಲ ಬೇಗ.
ಓ, ಇಲ್ಲೇ ನಿಂತವ್ರೆ. ಗುಡಿಗೆ ಹೋಗಿ ನಾನು ಗೊತ್ತಾಯ್ತಲ್ಲ, ಯಾರು ಇನ್ನೂ ಬರ್ಲಿಲ್ಲ ಅಂತ ಹುಡುಕೊಂಬಂದೆ. ಅಯ್ಯೋ, ಇದೇನು ಅಂದ್ರೆ ಮಾಲೆ ಇನ್ನೂ ಹಂಗೆ ಹಿಂಗೆ ಹಿಡ್ಕೊಂಡೇ ಇದ್ದೀರಾ, ಜಾವಡಿ ರಸ್ತಿಲ್ವಾ?
ಕಲ್ಯಾಣಿ, ಈ ಪೂಜಾರತ್ನವರು ನನ್ನನ್ನ ದೇವಾಲಯದೊಳಕ್ಕೆ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಯಾಕಂದ್ರೆ
ಇನ್ನ ಈ ಮಾಲೆನ ನಮ್ಮಪ್ಪ ಶಿವನಿಗೆ ಹೇಗೆ ಧರಿಸೋದು?
ಬುದ್ಧಿ,
ಅಲ್ಲೇ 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 ಅಲ್ಲೇ
ಜಾವ್ ಎಲ್ಲೆಲ್ಲೋ ಅಂತ ನೀವೇ ಹೇಳ್ತೀರಾ, ಅಂತಂದ್ರೆ ನಮ್ಮೊಳಗೊಂದು ಯಾರಿಲ್ವ ಬುದ್ಧಿ?
ಹೇಳ್ತೀವಿ. ಅವನೇ ಅವನೇ ಅವನೇ.
ಯಾವ ಜೀವ ಯಾವ ಜಾತಿ ಬುದ್ಧಿ, ಈ ಜಾತಿ ಎಂಬುದನ್ನ ಆ ನಮ್ಮಪ್ಪ ಶಿವ ಮಾಡಿದ್ದಾನೆ. ನಿಮ್ಮಂತ ಸ್ವಾರ್ಥಿಗಳು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿರೋ ಜಾತಿಗಳು ಅಲ್ವೇ ಪೂಜಾರತ್ನವರೇ?
ಲೇ
ಹ್ಮ್, ಜಾವ್ ಮಾಡಕ್ ಬರ್ತಾನೆ ಜಾವು. ಜಾತಿಗಳನ್ನೆಲ್ಲ ಇವರೇ ಮಾಡ್ಕೊಂಡು ನಾವೇ ದೊಡ್ಡರು ಅಂತ ಕುಣಿತಾ ಕುಂತವ್ರೆ. ಜಾವು ಜಾತಿ ನೋಡೋಣ
ಎಲ್ಲ ಮಿಟುಕ್ಲಾತಿ ದ್ಯಾವ್ರು ಜಾತಿ ನೋಡೋಣ. ಈ ರೀತಿ ನೋಡ್ಬೇಕು ಕಣೆ, ರೀತಿನ ಮಾಯಾರು ಎಲ್ಲೆಲ್ಲಿರ್ಬೇಕು ಅಲ್ಲಲ್ಲೇ ಇರ್ಬೇಕು, ಹೇಗೆ ಸೇವೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಕಣೆ.
ಸ್ವಾಮಿ ಪೂಜಾರತ್ನವರೇ, ಅದೆಲ್ಲ ನಿಮ್ಮಂತವ್ರ ಮನೆಯಲ್ಲಿ. ಆ ನಮ್ಮಪ್ಪ ಶಿವನ ದೇವಾಲಯದಲ್ಲಿ ಆತನ ಸನ್ನಿಧಿಯಲ್ಲಿ ನಾವು ನೀವು ಎಲ್ಲ ಒಂದೇ ಸಮ ಅಲ್ವೇ ಪೂಜಾರತ್ನವರೇ?
ಹ್ಞೂ ಸಮ ಸಮ. ಅಂದ್ರೆ
ಅದ್ನೇ ಅಲ್ವಾ ನಮ್ಮಪ್ಪ ಬಸವಣ್ಣ ಅಲ್ಲೇ ಹೇಳ್ತಾ ಇರೋದು.
ಇವರಪ್ಪ ಹೇಳ್ತಾನೆ, ಏ
ಮಾಲಿನ ಜಾವಿ ಧರಿಸ್ಬಿಟ್ಟೆ ಹೋಗೋಣ. ದಾರಿ ಬಿಡಿ ಬನ್ನಿ, ಮಾಲಿನ ಜಾವಿ ಧರಿಸ್ತೀನಿ.
ಹೋಗೆ ಚಾಂಡಾಳಿ ಹೋಗೆ, ಏ ಬರೋಲ್ಲ ಲೇ ತಗೋ ಬಾಬಾ ಬರೋಲ್ಲ, ಕೆಲವು
ಮಾಯಾ ಮಹಾದೇವ ಶಂಭೋ, ಮಾಯಾ ಮಹಾದೇವ ಶಂಭೋ, ಕಾಯ ಕತ್ತಲೆ ಕಳೆಯುವ ಕಾರುಣ್ಯ ಸಿಂಧೋ, ಮಾಯಾ ಮಹಾದೇವ, ಮಾಯಾ ಮಹಾದೇವ, ಮಾಯಾ ಮಹಾದೇವ ಶಂಭೋ.
ಆಹಾ, ನೆನ್ಸಿನಂಗೆ ಬಂದ್ಬಿಟ್ಲಪ್ಪ ತಂದೆ, ನೀವೇ ನಮ್ಮನ್ನು ಕಾಪಾಡ್ಬೇಕು.
ಹೇಳು ತಾಯಿ, ಸಂಗಮನಾಥನು ನಿಮ್ಮನ್ನು ಕಾಪಾಡುವನು. ಮೇಲಿರು ತಾಯಿ.
ಆ ಬಸವ ತಂದೆ, ಬಹುದಿನಗಳಿಂದಲೂ ತಮ್ಮ ದರ್ಶನ ಭಾಗ್ಯ ಪಡೆಯಬೇಕೆಂದು ಹಾತೊರೆಯುತ್ತಿದ್ದ ನಮಗೆ ಇಂದು ನಿಮ್ಮ ದರ್ಶನ ಭಾಗ್ಯ ದೊರೆತು ಪುನೀತರಾದ. ಅಂತರಂಗ ಬಹಿರಂಗ ಆತ್ಮಸಂಗ ನೇ ಅಯ್ಯ, ಅಂತರಂಗ ಬಹಿರಂಗ ಆತ್ಮಸಂಗ ನೇ ಅಯ್ಯ, ನಾದಬಿಂದು ಕಲಾತೀತ ಆದಿ ಅನಾದಿ ನೇ ಅಯ್ಯ, ಅಯ್ಯ ಎನ್ನ ಗುರಿಯಾವುದಯ್ಯ, ಗತಿ ಕಾಣೇನೋ ಕೈ ಬಿಡಬೇಡಯ್ಯ, ಅಯ್ಯ ಎನ್ನ ಗುರಿಯಾವುದಯ್ಯ, ಗತಿ ಕಾಣೇನೋ ಕೈ ಬಿಡಬೇಡಯ್ಯ. ಶಿವನೇ ನಿನ್ನಯ ನಾಮ ಭವತಾರಕ, ಆನಂದ ಶುಭದಾಯಕ. ಶಿವನೇ ನಿನ್ನಯ ನಾಮ ಭವತಾರಕ, ಆನಂದ ಶುಭದಾಯಕ. ಕರುಣಾಳು ಕರೆನಾದ ಪರಮಾರವೇ, ಕರುಣಾಳು ಕರೆನಾದ ಪರಮಾರವೇ, ಭೂಲೋಕ ಕೈಲಾಸ ಮಂದಾರವೇ, ಗತಿ ಕಾಣೆನೋ ಕೈ ಬಿಡಬೇಡಯ್ಯ, ಅಯ್ಯ ಎನ್ನ ಗುರಿಯಾವುದಯ್ಯ, ಗತಿ ಕಾಣೆನೋ ಕೈ ಬಿಡಬೇಡಯ್ಯ.
ಏನೆಂದು ಯಾರನ್ನ ಕೇಳಲಯ್ಯ, ಏನೆಂದು ಯಾರನ್ನ ಕೇಳಲಯ್ಯ,
ಯಾರನ್ನ ಕೇಳಲಯ್ಯ, ಏನೆಂದು ಯಾರನ್ನ ಕೇಳಲಯ್ಯ,
ಧರೆ ತುಂಬಿದ ದುಃಖ ನೀಗಿಸಯ್ಯ, ಧರೆ ತುಂಬಿದ ದುಃಖ ನೀಗಿಸಯ್ಯ, ಗುರು ಬಂಧು ತಾಯಿ ತಂದೆ ನೀನೇ ಅಯ್ಯ, ಅಯ್ಯ ಎನ್ನ ಗುರಿಯಾವುದಯ್ಯ, ಗತಿ ಕಾಣೆನೋ ಕಣ್ಣಿರಬೇಕಯ್ಯ. ಬಸವ ತಂದೆ, ತಮ್ಮ ಪಾದಗಳಿಗೆ ಶರಣು.
ಶರಣು ಶರಣು ಹರಳಯ್ಯನವರೇ, ನಿಮಗೆ ಶಿವಶರಣು. ಶಿವಭಕ್ತ ವರೇಣ್ಯ ದಂಪತಿಗಳಾದ ನಿಮ್ಮ ದರ್ಶನ ಭಾಗ್ಯ ಮಾಡಬೇಕೆಂದು ನಾನು ಎಷ್ಟೋ ಸಲ ನಿಮ್ಮ ಮನೆಯ ನಿಮ್ಮ ಮನೆಯ ಬಾಗಿಲನ್ನೇ ಕಾದಿದ್ದೆನು. ಅದು ಇಂದಿಗೆ ಈ ಸಂಗಮೇಶ್ವರನ ಕೃಪೆಯಿಂದ ನಿಮ್ಮ ದರ್ಶನ ಭಾಗ್ಯವಾಯಿತು. ನಾನಂತೂ ಧನ್ಯನಾದೆ ತಂದೆ, ಧನ್ಯನಾದೆ. ಆ ಸ್ವಾಮಿ ಅರ್ಚಕರೇ, ಇಲ್ಲಿ ಬನ್ನಿ.
ಸ್ವಾಮಿ,
ಇಲ್ಲಿ ನಡೆಯುತ್ತಿದ್ದ ಸಮಾಚಾರವೇನು?
ಏನ್ ಹೇಳಿ ಸ್ವಾಮಿ, ಅವರಿಬ್ರು ಸಮಗಾರರು ಸ್ವಾಮಿ. ಸಾಲದಕ್ಕೆ ಕೆರಾವಳಿಯೋ ದಾರದಲ್ಲಿ ಆ ಮಾಲೆ ಮಾಡ್ಕೊಂಡ್ಬಂದು ಆ ಅಪವಿತ್ರ ಮಾಲೆನ ನನ್ನ ಸ್ವಾಮಿ ಧರಿಸು ಅಂತಾರಲ್ಲ, ಸರಿನಾ ಸ್ವಾಮಿ? ಇದು ಆಗ್ಬಹುದಾ ಸ್ವಾಮಿ?
ಸರಿಯಿಲ್ಲದೆ ಮತ್ತೇನು? ಏತಕ್ಕಾಗಬಾರದು? ಶ್ವಪಚನಾನುಡೇನು ಲಿಂಗ ಭಕ್ತನೇ ಗುರುಜನೆಂಬಿ ನಂಬಿ ನಂಬದಿದ್ದರೆ ಸಂದೇಹಿ ನೋಡ. ಕಟ್ಟಿದರೇನು, ಮುಟ್ಟಿದರೇನು, ಕೂಸಿದರೇನು, ಮನಮುಟ್ಟದ ನಕ್ಕರ. ಭಾವ ಶುದ್ಧವಿಲ್ಲದಂಗೆ ಭಕ್ತಿ ನೆಲೆಗೊಳ್ಳದು. ಕೂಡಲ ಸಂಗಮದೇವ ಒಲಿದಂಗಲ್ಲದು. ಲಿಂಗಕ್ಕೆ ಹೊಲೆಯುಂಟೆ, ಕುಲ ಜಾತಿಗಳುಂಟೆ. ನಿಜವಾದ ಭಕ್ತನಿಗೆ ಆ ಪರಮೇಶ್ವರನೇ ಕೈವಲ್ಯ ಪದವಿಯನ್ನು ಅನುಗ್ರಹಿಸುತ್ತಿರುವಲ್ಲಿ ನೀವು ಇವರಲ್ಲಿ ಕೀಳುಗಣಿಸಬಹುದೋ? ಇವರಿಗೂ ನಿಮ್ಮಂತೆ ಗೌರವ ಮರ್ಯಾದೆಗಳಿಲ್ಲವೋ? ಇವರನ್ನ ಅಸ್ಪೃಶ್ಯರೆಂದು ಅವಮಾನಿಸಿ ದೂರೀಕರಿಸಿ ಸಲ್ಲದ ಅನರ್ಥಗಳಿಗೆ ಏತಕ್ಕೆ ಕಾರಣರಾಗುವಿರಿ? ಇದು ನಿಮಗೆ ಘನತೆಯು? ಉತ್ತಮರೆಂದು ಹೇಳಿಕೊಳ್ಳುವ ಇದು ನಿಮಗೆ ಉತ್ತಮವೋ?
ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಶೆಟ್ಟಿ ಎಂಬೆನೆ ಸಿರಿಯಾಳನ, ಮಡಿವಾಳನೆಂಬೆನೆ ಮಾಚೆಯನ, ಲೋಹಾರನೆಂಬೆನೆ ಕಕ್ಕಯ್ಯನ, ಆನು ಹಾರುವನೆಂದರೆ ನಗುವ ಆ ನಮ್ಮ ಕೂಡಲ ಸಂಗಮದೇವ. ಯಾವ ಕುಲದಲ್ಲಿ, ಯಾವ ಮಠದಲ್ಲಿ, ಯಾವ ರೂಪದಲ್ಲಿ ಪರಮಾತ್ಮನು ಅವತರಿಸುವನು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಅಸೂಯ ಮಾತ್ಸರ್ಯಗಳನ್ನು ತೊರೆದು ಜಾತಿ ಮತಗಳ ದುರಹಂಕಾರಕ್ಕೆ ಒಳಗಾಗದೆ ಎಲ್ಲರೂ ನಮ್ಮವರೇ ಎಂಬ ಸದ್ಭಾವನೆಯನ್ನು ನಡೆಯಬೇಕಾದದ್ದು ನಮ್ಮ ಕರ್ತವ್ಯವಲ್ಲವೇ? ಅಖಿಲ ಭಾರತಕ್ಕೆ ಕಲ್ಯಾಣವಲ್ಲವೇ? ಸಪ್ತ ಧಾತು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮತ್ಪನ್ನಂ ವರ್ಣಾನಾಂ ಕಿಂ ಪ್ರಯೋಜನಂ. ಎಲ್ಲರೂ ಒಟ್ಟಾಗಿ ಬನ್ನಿ, ದೇವರ ಸೇವೆಯನ್ನು ಮಾಡೋಣ. ಕೂಡಲ ಸಂಗಮನಾಥನಿಗೆ, ಕೂಡಲ ಸಂಗಮನಾಥನಿಗೆ, ಕೂಡಲ ಸಂಗಮನಾಥನಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ದೇವ್ರ ಸೇವೆ ಮಾಡ್ತಾರೆ, ದೇವ್ರ ಸೇವೆ.
ಓ, ಅರ್ಚಕರು ಬಾಗಿಲಿಗೆ ಬೀಗವನ್ನು ಹಾಕಿಕೊಂಡು ಹೋಗಿದ್ದಾರೆ.
ಹಾಕಿರೋ ಬೀಗವನ್ನು ಹೊಡೆಯಲೇ?
ಛೇ ಛೇ, ಅಂತಹ ಅಕಾರ್ಯವನ್ನು ಮಾಡಬೇಕಾದ ಅಗತ್ಯವಿಲ್ಲ. ಪರಮಾತ್ಮನು ಎಲ್ಲಿ ಭಾವಿಸಿದರೆ ಅಲ್ಲಿಯೇ ಅವತರಿಸುವನು. ಸರ್ವ ಸಮತ್ವವನ್ನು ಬೋಧಿಸುತ್ತಿರುವ ಈ ವೃದ್ಧನೇ ಪ್ರತ್ಯಕ್ಷ ಪರಮೇಶ್ವರ ಸ್ವರೂಪರು. ಅಲ್ಲಿ ತಂದೆ ತಾಯಿ ಕಲ್ಯಾಣಮ್ಮ,
ಬುದ್ಧಿ,
ಬುದ್ಧಿ,
ಈ ವೃದ್ಧನೇ ಪ್ರತ್ಯಕ್ಷ ಪರ ಪರಮೇಶ್ವರನನ್ನು ಭಾವಿಸಿ ಆ ನಿಮ್ಮ ಮಾಲೆಯನ್ನು ಈ ವೃದ್ಧನ ಕೊರಳಿಗೆ ಅರ್ಪಿಸಿ, ಅದು ಶಿವಾರ್ಪಿತವಾಗುವುದು.
ಅಪ್ಪಣೆ ಬುದ್ಧಿ, ತಮ್ಮಪ್ಪಣೆ ಶಿವನಪ್ಪಣೆ, ದ್ಯಾವ್ರು ಇವರೇ ದ್ಯಾವ್ರು.
ಅಪ್ಪಣೆ ಬುದ್ಧಿ. ಇವರೇ ಯಾರು?
ಶಂಭೋ ಶಂಕರ ಮಹಾದೇವ ಶಂಭೋ, ಶಂಭೋ ಶಂಕರ ಮಹಾದೇವ ಶಂಭೋ, ಶ್ರೀಕರ.
ಶುಭಕರ ಗೌರಿ ಮನೋಹರ ಶಂಭೋ ಶಂಕರ ಮಹಾದೇವ ಶಂಭೋ ಪಾವನ ಪಶುಪತಿ ಶಂಭೋ ಪರಮದಯಾಕರ ಶಂಭೋ ಪಾಲಿಪ ಭಕುತರ ಪಾಲಿಪ ದೊರೆಯೇ ಭಾವಿಪ ಭಕುತರ ಪಾಲಿಪ ದೊರೆಯೇ ಶಂಭೋ ಶಂಕರ ಮಹಾದೇವ ಶಂಭೋ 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 ಶಂಭೋ ಶಂಕರ ಮಹಾದೇವ ಶಂಭೋ ಶ್ರೀಕರ ಶುಭ.